ನಮಸ್ಕಾರ. ಉತ್ತಮ ಚರಿತ್ರೆಯುಳ್ಳ ವ್ಯಕ್ತಿಗಳು ನಾವು ಆಗ್ಬೇಕು, ಉತ್ತಮ ಚಾರಿತ್ರ್ಯವನ್ನು ನಮ್ದಾಗಿಸ್ಕೊಳ್ಬೇಕು ಅಂತೇಳಿ ನಮ್ಮೆಲ್ಲರ ವಿಚಾರ ಇರ್ತದೆ. ಒಳ್ಳೆಯ ವ್ಯಕ್ತಿತ್ವ ನಮ್ದಾಗಬೇಕು. ಕೆಟ್ಟವರಂತ ಯಾರೂ ಅನ್ಸ್ಕೊಳಕ್ ಬಯಸೋದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಕೆಟ್ಟವರಾಗಿಬಿಡ್ತೀವಿ. ಕೆಟ್ಟವರಾದ ನಂತರ ಕೆಲವ್ರು ಏನಾಗ್ತಾರೆ, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬಿಡ್ತಾರೆ. ಕೆಟ್ಟದನ್ನೇ, ಕೆಟ್ಟ ವ್ಯಕ್ತಿಗಳು ಕೂಡ ಒಳ್ಳೆಯವರಾಗಕ್ಕೆ ಇಷ್ಟಪಟ್ಟಿರ್ತಾರೆ ಮೊದಲಿಗೆ. ಸಮಾಜ ಅವರನ್ನ ಮತ್ತೆ ಮತ್ತೆ ಕೆಟ್ಟವನು ಕೆಟ್ಟವನು ಅಂತ ನೋಡೋದ್ರಿಂದ ಅವರು ಇದೇ ಇರ್ಲಕ್ಕ ನಾವು ಸ್ವೀಕಾರ ಮಾಡ್ಕೊಂಡು ಅವ್ರು ಕೆಟ್ಟವರಾಗಕ್ಕೆ ನಿರ್ಣಯ ಮಾಡಿಬಿಡ್ತಾರೆ. ಯಾರೂ ಕೆಟ್ಟವರಾಗಕ್ಕೆ ಇಷ್ಟಪಡಲ್ಲ ಮನಸಾರೆ, ಎಲ್ಲರೂ ಒಳ್ಳೆಯವರಾಗಕ್ಕೆ ಇಷ್ಟಪಡ್ತಾರೆ. ಕೆಟ್ಟವರು ಯಾವಾಗ ಆಗಿರ್ತಾರೆ ಅಂದ್ರೆ ಸಮಾಜ ಅವ್ರನ್ನ ಮತ್ತೆ ಮತ್ತೆ ಕೆಟ್ಟವನು ಅಂತೇಳಿ ನೋಡ್ತಿರ್ತಾರೆ. ಅಥವಾ ಒಳ್ಳೆಯವನಾಗಕ್ಕೆ ಪ್ರಯತ್ನ ಮಾಡಿರ್ತಾರೆ, ಮತ್ತೆ ಕೆಟ್ಟವರು ಅಂತ ಅನ್ನೋದು ಶುರು ಆಗ್ತದೆ. ಕೊನೆಗೆ ಅದು ಏನ್ ಮಾಡಿರ್ತಾರೆ, ಕೆಟ್ಟವರಾಗೋದಾಗ ಚಲೋ ಆದಂತೇಳಿ ಕೆಟ್ಟವನಾಗಕ್ಕೆ ಶುರು ಆಗ್ಬಿಡ್ತಾರೆ. ದುಷ್ಟನಾಗಲು ಶುರುವಾಗಿರ್ತದೆ. ದುಷ್ಟತನ ತನ್ನಲ್ಲಿ ಇರಬಹುದು, ಆದರೆ ದುಷ್ಟ ಅನ್ನಿಸಿಕೊಳ್ಳಲು ಯಾರು ಇಷ್ಟಪಡಲ್ಲ. ನಮ್ಮಲ್ಲಿ ಕೆಟ್ಟತನ ಇರ್ಬೋದು, ಕೆಟ್ಟತನ ಯಾರಲ್ಲಿಲ್ಲ, ಎಲ್ಲರಲ್ಲಿ ಅದ. ಆದರೆ ನಾವೆಲ್ಲರೂ ಒಳ್ಳೆಯವರು ಅನ್ಸ್ಕೊಳ್ಳೋಕೆ ಇಷ್ಟಪಡ್ತೀವಿ. ಆ ಒಳ್ಳೆಯವರು ಅಂತ ಅನ್ಸ್ಕೋ ಸಲುವಾಗಿ ಅನೇಕ ಒಳ್ಳೆ ಕೆಲಸಗಳನ್ನ ಮಾಡ್ತಿರ್ತೀವಿ, ಅನ್ಸ್ಕೋ ಸಲುವಾಗಿ ಮಾಡ್ತಿರ್ತೀವಿ. ನಮ್ಮ ಮನಸ್ಸಿನ ಸಮಾಧಾನಕ್ಕಲ್ಲ ಕೆಲವೊಂದ್ಸಾರಿ ಒಳ್ಳೆಯವ್ರಂತ ಅನ್ಸ್ಕೊಳ್ಳೋ ಸಲುವಾಗಿ. ಒಳ್ಳೆಯವರು ಅಂತ ಅನಿಸಿಕೊಳ್ಳುವ ಸಲುವಾಗಿ ಏನು ಒಳ್ಳೆ ಕೆಲಸಗಳು ಮಾಡ್ತಿರ್ತೀವಲ್ಲ, ಅವು ಬಹಳ ದಿನ ನಡೆಯಲ್ಲ. ನಾವು ಒಳ್ಳೆಯವರು ಆಗ್ಬೇಕು ಅಂತಂದ್ರೆ ಒಳ್ಳೆ ಕೆಲಸ ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗ್ಬೇಕು, ಖುಷಿ ಸಿಗ್ಬೇಕು. ಹಂಗಾಯ್ತು ಅಂತಂದ್ರೆ ನಾವು ಒಳ್ಳೆ ಕೆಲಸ ಮಾಡಕ್ ನಿರಂತರವಾಗಿ ಮುಂದುವರ್ಸ್ಕೊಂಡು ಹೋಗ್ಬಿಡ್ತೀವಿ. ಉತ್ತಮ ಚಾರಿತ್ರ್ಯ ನಮ್ದಾಗ್ತದ. ಮನೆಯಲ್ಲಿ ಎಲ್ಲರೂ ಮನೆಯಲ್ಲಿ ಕನ್ನಡಿ ಅದ. ಕನ್ನಡಿ ಅದ್ರ ನಮ್ಮ ಭಾವಚಿತ್ರ ಕಾಣ್ತದೆ. ನಾವು ಹೆಂಗಿವಿ ಅದು ನಮ್ಮನ್ನ ಪ್ರತಿಬಿಂಬವಾಗಿ ತೋರಿಸ್ತದೆ. ಅದೇ ಕನ್ನಡಿ ನಮ್ಮ ಚಾರಿತ್ರ್ಯವನ್ನು ತೋರ್ಸಂಗಿತ್ತಂದ್ರೆ ಅದೆಷ್ಟೋ ಜನರು ಕನ್ನಡಿಯನ್ನೇ ನೋಡ್ತಿರ್ಲಿಲ್ಲ. ಯಾಕಂದ್ರೆ ನಮ್ಮ ಚಾರಿತ್ರ್ಯ ಅಷ್ಟು ಸುಂದರವಾಗಿಲ್ಲ. ಎಲ್ಲರೂ ಮನಸ್ಸಿನಲ್ಲಿ ಅದೆಷ್ಟೋ ಕಲ್ಮಶಗಳು ಅದಾವು, ಅದೆಷ್ಟೋ ಕಪ್ಪು ಚುಕ್ಕೆಗಳು ಮನದಲ್ಲಿ ಮೂಡಿಬಿಟ್ಟವು, ಮೂಡ್ತಾವ.
ನಮ್ಮ ಚರಿತ್ರೆ ಉತ್ತಮವಾಗಿಸಿಕೊಳ್ಳುವತ್ತ ನಾವು ಹೆಜ್ಜೆ ಇಡಬೇಕು. ನಮ್ಮ ವ್ಯಕ್ತಿತ್ವ ಉತ್ತಮವಾಗಿಸಿಕೊಳ್ಳುವತ್ತ ನಾವು ಹೆಜ್ಜೆ ಇಡಬೇಕು. ಮನಸ್ಸಿನಲ್ಲಿ ಅದೆಷ್ಟೋ ಭಾವನೆಗಳು ಬಂದು ಹೋಗ್ತಾವ, ಬಂದು ಹೋಗಲ್ಲ. ನಮ್ಮ ಕೆಲಸಗಳು ಕೆಟ್ಟದಾಗಿರ್ಬಾರ್ದು. ಭಾವನೆಗಳು ಬರ್ತಾವ ಹೋಗ್ತಾವ, ಅದು ಸಹಜ. ಪ್ರತಿ ಕ್ಷಣವೂ ಶುಭ ಭಾವನೆಗಳು, ಉತ್ತಮ ಭಾವನೆಗಳು ನಮ್ಮ ಮನಸ್ಸಿನಲ್ಲಿ ಮೂಡಬೇಕು ಅಂತಂತಂದ್ರೆ ಆಗಲ್ಲ. ಅದು ಒಳ್ಳೆ ಭಾವನೆಗಳನ್ನು ಬರ್ತಾವ, ಕೆಟ್ಟ ಭಾವನೆಗಳನ್ನು ಬರ್ತಾವ, ಬರ್ತಾವ ಹೋಗ್ತಾವ, ಬರ್ತಾವ ಹೋಗ್ತಾವ. ಒಳ್ಳೆ ಭಾವನೆಗಳನ್ನ ಕೃತಿ ರೂಪಕ್ಕೆ ತರಬೇಕು, ಕೆಟ್ಟ ಭಾವನೆಗಳನ್ನು ಹೋಗಲು ಬಿಟ್ಬಿಡ್ಬೇಕು. ಅಷ್ಟೇ ಕೆಲಸ. ಅಷ್ಟು ಮಾಡಿದೆವು ಉತ್ತಮ ಚಾರಿತ್ರ್ಯ ನಮ್ದಾಗ್ತದೆ. ಯಾರಿಗೂ ಕೆಟ್ಟದ್ದು ಬಯಸ್ಬಾರ್ದಂತ ಬಯಸ್ತೀವಿ, ಹೇಳ್ತೀವಿ. ಅದೆಷ್ಟೋ ಸಂದರ್ಭದಾಗ ನಾವೇ ಮನಸ್ಸಿನೊಳಗೆ ಇನ್ನೊಬ್ರಿಗೆ ಕೆಟ್ಟದ್ದು ಬಯಸ್ತೀವಿ. ಎಲ್ಲರಿಗೂ ಒಳ್ಳೆಯವ್ರಾಗಂತ ಬಯಸ್ತೀವಿ, ಒಳ್ಳೆ ದೃಷ್ಟಿಕೋನದಿಂದ ನೋಡಂತ ಹೇಳ್ತೀವಿ. ಅದೆಷ್ಟೋ ಸಂದರ್ಭದಾಗ ನಾವೇ ಅನೇಕರನ್ನ ಕೆಟ್ಟ ದೃಷ್ಟಿಕೋನದಿಂದ ನೋಡಿರ್ತೀವಿ. ಈ ರೀತಿ ಆಗೋದು ತಪ್ಪು ಅಂತ ನಾ ಹೇಳಲ್ಲ, ಅದು ಸಹಜ. ಮನಸ್ಸಿನ ಅದೊಂದು ಗುಣ, ಅದು ಮನಸ್ಸಿನ ಗುಣ. ಅದು ಒಳ್ಳೆ ಭಾವನೆಗಳು ಮೂಡೋದು ಮನಸ್ಸಿನ ಗುಣ, ಕೆಟ್ಟ ಭಾವನೆಗಳು ಮೂಡೋದು ಮನಸ್ಸಿನ ಗುಣ. ಅದು ಮನಸ್ಸಿನ ಒಂದು ಗುಣ. ಅದು ಅದನ್ನು ನಾವು ಸ್ವೀಕರಿಸ್ಬೇಕು. ಅದಕ್ಕೆ ಕೊರಗೋ ಅವಶ್ಯಕತೆನೂ ಇಲ್ಲ. ನಾನು ಕೆಟ್ಟ ದೃಷ್ಟಿಯಿಂದ ನೋಡದೆ ಮತ್ತೊಬ್ರು ಕೆಟ್ಟ ಭಾವನೆ ವ್ಯಕ್ತಪಡಿಸದೆ, ಮನಸ್ಸಿನಲ್ಲಿ, ಮಾತಿನಲ್ಲೆಲ್ಲ, ಮನಸ್ಸಿನಾಗೆ ಅಂತೀವಿ ಒಳಗೊಳಗೆ. ಅದು ನಮ್ಮ ಮಾನಸಿಕ ಆರೋಗ್ಯಕ್ಕೂ ಒಂದಿಷ್ಟು ಬೇಕು. ಯಾಕಂದ್ರೆ ನಮಗೆ ಏನೋ ಹೊರ ಹಾಕೋದಾಗಲ್ಲ, ಆ ಮನಸ್ಸಿನ ಮೂಲಕ ಹೊರ ಹಾಕಿದ್ರೆ ಹಗರಾಗಿರ್ತೀವಿ. ಮನಸ್ಸಿನ ಮೂಲಕ ಕನಸು ಕಂಡರೆ ಖುಷಿ ಪಟ್ಟಿರ್ತೀವಿ. ಹೊರ ಜಗತ್ತಿನಲ್ಲಿ ಅದು ತುಂಬಾ ತಪ್ಪು, ಆದ್ರೆ ಮನದಲ್ಲಿ ಅದೆಲ್ಲ ಸರಿ. ಯಾಕಂದ್ರೆ ಮಾನಸಿಕ ಆರೋಗ್ಯಕ್ಕೆ ಅದಷ್ಟು ಬೇಕು. ಆದರೆ ಆ ಕೆಟ್ಟ ಭಾವನೆಗಳು, ಕೆಟ್ಟ ವಿಚಾರಗಳು ಕೃತಿ ರೂಪಕ್ಕೆ ತರುವುದೇನಿದೆಯಲ್ಲ ಅದು ನಾವು ನಿಲ್ಲಿಸ್ಬೇಕು. ಒಳ್ಳೆ ಭಾವನೆಗಳು ಮೂಡುವ ತಕ್ಷಣ ಕೃತಿ ರೂಪಕ್ಕೆ ತಂದ್ಬಿಡ್ಬೇಕು, ಕೆಲಸದಲ್ಲಿ ಮಾಡಿ ಮುಗಿಸ್ಬಿಡ್ಬೇಕು. ಬರೀ ಭಾವನೆಗಳು ಮೂಡಿಯವ ಅಂದ್ರೆ ಒಳ್ಳೆಯವರಾಗೋದಿಲ್ಲ. ಅದನ್ನ ಕೆಲಸದ ರೂಪದಲ್ಲಿ ಮಾಡಿದಾಗ ಒಳ್ಳೆಯವರಾಗಿಬಿಡ್ತೀವಿ. ಕೆಲಸದ ರೂಪದಲ್ಲಿ ಮಾಡಿದಾಗ ಅದರಲ್ಲಿ ಆನಂದವನ್ನು ನಾವು ಪಡೆಯುವಂತ, ಒಳ್ಳೆ ಕೆಲಸ ಮಾಡಿದೆವು ಅಂದ್ರೆ ಒಂದು ಖುಷಿ ನಮ್ಮ ಮನಸ್ಸಿಗೆ ಮೂಡ್ತದ. ಆ ಖುಷಿಯನ್ನು ಅನುಭವಿಸೋದು ನಾವು ಕಲ್ತೇವು ಅಂದ್ರೆ ಪ್ರತಿ ಸಾರಿ ಒಳ್ಳೆ ಭಾವನೆಗಳು ಮೂಡಿದಾಗ ನಾವು ಕಾರ್ಯರೂಪಕ್ಕೆ ತರ್ತಾ ಹೋಗ್ತೀವಿ, ಖುಷಿಯನ್ನು ಅನುಭವಿಸ್ತಾ ಹೋಗ್ತೀವಿ. ಅದರಿಂದ ನಾವು ಒಳ್ಳೆಯ ಚರಿತ್ರೆಯನ್ನ ನಾವು ನಿರ್ಮಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಒಳ್ಳೆಯ ಚಾರಿತ್ರ್ಯ ನಮ್ದಾಗತ್ತೆ.
ಒಳ್ಳೆ ಚಾರಿತ್ರ್ಯ ನಮ್ದಾಯ್ತು ಅಂದ್ರೆ ಉತ್ತಮವಾದ ವ್ಯಕ್ತಿಗಳು ನಾವು ಆಗಿರ್ತೀವಿ. ಒಳಗೆ ಎಷ್ಟೇ ಕಲ್ಮಶಗಳಿರಲಿ, ಅದು ಕಡಿಮೆ ಇರ್ತದೆ ಕಲ್ಮಶಗಳು. ಯಾಕಂದ್ರೆ ನಾವು ಉತ್ತಮ ಭಾವನೆಗಳಿಗೆ ನೀರಾಗಿ ಬೆಳೆಸ್ತೀವಿ. ಕೆಟ್ಟ ಭಾವನೆಗಳು ಬರ್ತಾವ ಹೋಗ್ತಾವ, ಬರ್ತಾವ ಹೋಗ್ತಾವ. ನಾವು ನೀರಾಗಿ ಬೆಳೆಸೋದಿಲ್ಲ. ಅದಕ್ಕಾಗಿ ಅದು ಮುಂದೆ ಮುಂದೆ ಅವುಗಳು ಕಡಿಮೆ ಆಗ್ತಾನೂ ಹೋಗ್ತಾವ. ಬರೀ ಉತ್ತಮ ಭಾವನೆಗಳು ಬರಕ್ಕೆ ಶುರುವಾಗಿಬಿಡ್ತಾವ. ಇದೇ ವ್ಯಕ್ತಿಯ ವ್ಯಕ್ತಿತ್ವದ ನಿರ್ಮಾಣದ ದಾರಿ. ವ್ಯಕ್ತಿಯ ವ್ಯಕ್ತಿತ್ವ ನಿರ್ಮಾಣ ಈ ರೀತಿನೇ ಆಗ್ತದೆ. ಅದು ಒಂದೇ ದಿನಕ್ಕೆ ಆಗೋದಿಲ್ಲ. ಹಂತ ಹಂತವಾಗಿ ನಾವು ಒಳ್ಳೆಯ ಭಾವನೆಗಳಿಗೆ ಬೆಲೆ ಕೊಡೋದ್ರಿಂದಾಗಿ, ಅವುಗಳನ್ನು ಕಾರ್ಯರೂಪಕ್ಕೆ ತರೋದ್ರಿಂದಾಗಿ ಅವು ಹೆಚ್ಚಾಗ್ತಾವ. ಕೆಟ್ಟ ಭಾವನೆಗಳು ಬರ್ತಿರ್ತಾವ, ಹೋಗ್ತಿರ್ತಾವ, ಅವಕ್ಕೆ ನಾವು ಬೆಲೆ ಕೊಡ್ತಿರಲ್ಲ ಅಷ್ಟೇ. ಒಂದಿಷ್ಟು ನೋಡಿರ್ತೀವಿ, ಒಂದಿಷ್ಟು ಅವುಗಳ ಜೊತೆ ಸ್ವಲ್ಪ ಮನಸ್ಸಿನಲ್ಲಿ ಬೆರ್ತಿರ್ತೀವಿ. ಮುಂದೆ ಮುಂದೆ ಅವುಗಳು ಕಡಿಮೆ ಆಗ್ತಾ ಹೋಗ್ತಾವ. ಕೊನೆಗೊಂದು ದಿನ ಹೆಂಗಾಗ್ತೀವಿ ಅಂದ್ರೆ ಕೆಟ್ಟ ಭಾವನೆಗಳೇ ನಮ್ಮಲ್ಲಿ ಶೂನ್ಯವಾಗಿ ಬಿಡ್ತಾವ. ಎಲ್ಲರನ್ನ ಒಳ್ಳೆ ದೃಷ್ಟಿಕೋನದಿಂದ ನೋಡ್ತೀವಿ. ಅವರು ನಮ್ಮ ಶತ್ರುಗಳಿರಲಿ ಮಿತ್ರರಿರಲಿ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ಭಾವನೆ ನಮ್ಮಲ್ಲಿ ಉಂಟಾಗ್ತದೆ. ವಿಶಾಲವಾದ ಮನಸ್ಸು ಉಂಟಾಗಿಬಿಡ್ತದೆ. ಅವಾಗ ನಾವು ಒಬ್ಬ ಅದ್ಭುತ ವ್ಯಕ್ತಿಯಾಗಿರ್ತೀವಿ, ರೋಚಕ ವ್ಯಕ್ತಿಯಾಗಿರ್ತೀವಿ. ಇಡೀ ಜಗತ್ತಿಗೆ ನಮ್ಮನ್ನು ನೋಡಿದ್ರೆ ಒಂದು ವಿಸ್ಮಯ ಆಗ್ತಿರ್ತದೆ. ಅಂಥ ವ್ಯಕ್ತಿಗಳು ನಾವು ಆಗ್ತೀವಿ. ಅಂಥ ವ್ಯಕ್ತಿಗಳು ಈ ಜಗದಲ್ಲಿ ಇದ್ದಾರೆ. ಅವರು ಯಶಸ್ವಿ ಪುರುಷರು ಅನ್ನಿಸ್ಕೊಂಡಾರ, ಸಫಲ ವ್ಯಕ್ತಿಗಳು ಆಗ್ಯಾರ. ಅಂಥ ವ್ಯಕ್ತಿಗಳು ಕೂಡ ನಾವು ಆಗ್ಲಿಕ್ಕೆ ಸಾಧ್ಯ ಅದ. ಧನ್ಯವಾದಗಳು.